ಎಲ್ಲರಿಗೂ ಜೈ ಜಿನೇಂದ್ರ. ಮಂಗಲಂ ಭಗವಾನರ್ಯನ್ ಮಂಗಲಂ ಭಗವಾನ್ ಜಿನಃ ಮಂಗಲಂ ಪ್ರಥಮಾಚಾರ್ಯೋ ಮಂಗಲಂ ವೃಷಭೇಶ್ವರಃ. ನನ್ನ ಹೆಸರು ಸೃಷ್ಟಿ ಎನ್ ಜೈನ್. ನಾನು ಇಂದು ಭಗವಾನ್ ಆದಿನಾಥರ ಬಗ್ಗೆ ನನ್ನ ವಿಷಯಧಾರೆಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಸರ್ವಗುಣಗಳುಳ್ಳ ಅಯೋಧ್ಯವರೇಶ, ಬದುಕಲು ದಾರಿ ತೋರಿದ ಧರ್ಮರಕ್ಷಕ, ಎಲ್ಲವನ್ನೂ ತೊರೆದು ವೈರಾಗ್ಯ ತಾಳಿದ ಈತನಾರು? ಈತನೇ ನಮ್ಮ ಪರಮ ಪವಿತ್ರರಾದ ಭಗವಾನ್ ಆದಿನಾಥರು. ಬಂಧುಗಳೇ, ನಮಗೆಲ್ಲ ತಿಳಿದಿರುವ ಹಾಗೆ ಭಗವಾನ್ ಆದಿನಾಥರು ಉತ್ತರ ಭಾರತದ ಅಯೋಧ್ಯೆಯಲ್ಲಿ ರಾಜ ನಾಭಿದೇವ ಮಾತೆ ಮರುದೇವಿಯ ಪ್ರೀತಿಯ ಪುತ್ರನಾಗಿ ಚೈತ್ರ ಮಾಸದ 9ನೇ ದಿನದಂದು ಉತ್ತರಾಷಾಢ ನಕ್ಷತ್ರದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಮರುದೇವಿಗೆ ವೃಷಭನಾಥರು ಜನಿಸುವ ಮೊದಲು ಮರುದೇವಿಗೆ 16 ಕನಸುಗಳು ಬಿದ್ದಿದ್ದವು. ಆ 16 ಕನಸುಗಳಲ್ಲಿ ಪ್ರಥಮ ಕನಸು ವೃಷಭ ಆಗಿದ್ದರಿಂದ ತನ್ನ ಪುತ್ರನಿಗೆ ವೃಷಭನಾಥ ಎಂದು ನಾಮಕರಣವನ್ನು ಮಾಡಿದರು. ಭಗವಾನ್ ಆದಿನಾಥರ 24 ತೀರ್ಥಂಕರಲ್ಲಿ ಪ್ರಥಮ ತೀರ್ಥಂಕರರು. ಇವರು 12 ಜನ್ಮಗಳನ್ನು ತಾಳಿದ ನಂತರ ತೀರ್ಥಂಕರನಾದದ್ದು ಎಂದು ಹೇಳಲಾಗುತ್ತದೆ. ಭಗವಾನ್ ಆದಿನಾಥರ ಲಾಂಛನವು ವೃಷಭವಾಗಿದೆ. ವೃಷಭ ಎಂದರೆ ಎತ್ತು ಎಂದರ್ಥ. ಭಗವಾನ್ ಆದಿನಾಥರು ತಮ್ಮ ಯುವಕಾವಸ್ಥೆಗೆ ಬಂದಾಗ ಯಶಸ್ವತಿ ಮತ್ತು ಸುನಂದ ಎಂಬ ಇಬ್ಬರ ಜೊತೆ ವಿವಾಹವಾಯಿತು. ಯಶಸ್ವತಿಗೆ ಭರತನು ಸೇರಿ 99 ಗಂಡು ಮಕ್ಕಳು ಮತ್ತು ಬ್ರಾಹ್ಮಿ ದೇವಿ ಎಂಬ ಒಬ್ಬಳು ಹೆಣ್ಣು ಮಗಳು ಜನಿಸಿದರು. ಮತ್ತು ಸುನಂದ ಎಂಬವಳಿಗೆ ಬಾಹುಬಲಿ ಎಂಬ ಒಬ್ಬ ಗಂಡು ಮಗ ಮತ್ತು ಸುಂದರ್ ಎಂಬ ಒಬ್ಬಳು ಹೆಣ್ಣು ಮಗಳು ಜನಿಸಿದರು. ಇಂದ್ರನು ತನ್ನ ಆಸ್ಥಾನಕ್ಕೆ ನರ್ತಕಿಯರನ್ನು ಕಳುಹಿಸಿದ್ದರು. ಅದರಲ್ಲಿ ನೀಲಾಂಜನಳು ಒಬ್ಬಳು. ಅವಳ ಹಠಾತ್ ಮರಣದಿಂದ ಭಗವಾನ್ ಆದಿನಾಥರಿಗೆ ಪ್ರಪಂಚದ ಕ್ಷಣಿಕ ಸ್ವಭಾವವು ನೆನಪಿಸಿತು. ಭಗವಾನ್ ಆದಿನಾಥರು ತ್ಯಜಿಸುವ ಬಯಕೆಯನ್ನು ಬೆಳೆಸಿಕೊಂಡರು. ಕೆಲವು ದಿನಗಳ ನಂತರ ತನ್ನ ರಾಜ್ಯವನ್ನು ತನ್ನೆಲ್ಲ ಮಕ್ಕಳಿಗೆ ಹಂಚಿ ಅವರು ಮುನಿದೀಕ್ಷೆಯನ್ನು ಪಡೆದು ವೈರಾಗ್ಯವನ್ನು ತಾಳಿದರು. ಅವರು 1 ವರ್ಷದ ಕಠೋರ ಧ್ಯಾನದ ನಂತರ ಅವರು ಸಿದ್ಧಾರ್ಥ ಎಂಬ ವನದಲ್ಲಿ ಅಶೋಕ ವೃಕ್ಷದ ಕೆಳಗೆ ತನ್ನೆಲ್ಲ ಆಭರಣಗಳು, ಉಡುಪುಗಳನ್ನು ಎಲ್ಲವನ್ನೂ ತ್ಯಜಿಸಿದರು. ಅವರು ಪರಿತ್ಯಾಗಗಳ ನಂತರ ಅವರು 6 ತಿಂಗಳ ಕಾಲ ಉಪವಾಸವನ್ನು ನೆರವೇರಿಸಿದರು ಮತ್ತು 6 ತಿಂಗಳ ನಂತರ ಆಹಾರಕ್ಕಾಗಿ ವಿಹಾರವನ್ನು ನಡೆಸಿದರು. ಅವರು 1 ವರ್ಷಗಳ ಕಾಲ ಆಹಾರವಿಲ್ಲದೆ ವಿಹಾರವನ್ನು ಮಾಡಿದರು. ಏಕೆಂದರೆ ಇಂದಿನ ಕಾಲದಲ್ಲಿ ಜನರಿಗೆ ಮುನಿಗಳಿಗೆ ಆಹಾರ ನೀಡುವ ಪದ್ಧತಿ ಅವರಿಗೆ ತಿಳಿದಿರಲಿಲ್ಲ. ಆದ್ದರಿಂದ ಅವರಿಗೆ 1 ವರ್ಷಗಳ ಕಾಲ ಆಹಾರವಿಲ್ಲದೆ ಪ್ರಯಾಣಿಸಬೇಕಾಗಿತ್ತು. ಹೀಗೆ ಒಂದು ದಿನ ಅವರು ಹಸ್ತಿನಾಪುರದಲ್ಲಿ ವಿಹಾರವನ್ನು ಮಾಡುವಾಗ ಅಲ್ಲಿನ ರಾಜ ಶ್ರೇಯಾಂಸನು ಅವರನ್ನು ಅರಮನೆಗೆ ಆಹ್ವಾನಿಸಿ ಅವರಿಗೆ ಕಬ್ಬಿನಾಲನ್ನು ಆಹಾರದ ರೂಪದಲ್ಲಿ ನೀಡಿದರು. ಅಂದಿನ ದಿನ ಭಗವಾನ್ ಆದಿನಾಥರು ಮುನಿದೀಕ್ಷೆಯನ್ನು ಪಡೆದ ನಂತರ ಮೊದಲನೆಯ ಆಹಾರವಾಗಿದ್ದರಿಂದ ಅಂದಿನ ದಿನವನ್ನು ಅಕ್ಷಯ ತೃತೀಯ ಎಂದು ಕರೆಯುತ್ತಾರೆ. ಭಗವಾನ್ ಆದಿನಾಥರು ಕೇವಲ ಜ್ಞಾನವನ್ನು ಪಡೆದ ನಂತರ ಬಡವರಿಗೆ, ಶ್ರೀಮಂತರಿಗೆ, ಜನರಿಗೆ, ಎಲ್ಲ ಜನಾಂಗದವರಿಗೆ, ರಾಜರಿಗೆ ಎಲ್ಲರಿಗೂ ಸಮವಸರಣವನ್ನು ಮಾಡಿದರು. ಸಮವಸರಣ ಎಂದರೆ ತನ್ನೆಲ್ಲ ಬೋಧನೆಗಳನ್ನು ಜನರಿಗೆ ಬೋಧಿಸುವುದು ಎಂದರ್ಥ. ಅವರು ಪ್ರವಚನವನ್ನು ನೀಡುವಾಗ ಅವರ ಹತ್ತಿರ ಸಿಂಹ, ಹುಲಿ, ಬೆಕ್ಕು, ಕುರಿ ಎಲ್ಲ ಪ್ರಾಣಿಗಳು ಅವರ ಹತ್ತಿರ ಬಂದವು. ಆದರೆ ಭಗವಾನ್ ಆದಿನಾಥರು ಅದಕ್ಕೆ ಭಯಪಡಲಿಲ್ಲ. ಅವರ ಪ್ರವಚನವನ್ನು ಎಲ್ಲರೂ ಶಾಂತಿಯಿಂದ ಕೇಳಿದರು. ಅವರು ಪ್ರವಚನವನ್ನು ಮಾಡಲು ಅವರದೇ ಆದ ಶೈಲಿಯ ಭಾಷೆಯನ್ನು ಬಳಸುತ್ತಿದ್ದರು. ಆ ಭಾಷೆಯು ಎಲ್ಲ ಜನಾಂಗದವರಿಗೂ ಪ್ರಾಣಿಗಳಿಗೂ ಸಹ ಅದು ಅರ್ಥವಾಗುತ್ತಿತ್ತು. ಅವರು ಹೀಗೆ ಒಂದು ದಿನ ಜನರಿಗೆ ಹಣ್ಣು ಹಂಪಲು ಆಗಿನ ಕಾಲದಲ್ಲಿ ಬರೀ ಅಷ್ಟು ಮಾತ್ರ ಲಭ್ಯವಿತ್ತು. ಆದ್ದರಿಂದ ಅವರು ಹಸಿ ಧಾನ್ಯಗಳನ್ನು ಸ್ವೀಕರಿಸಿದರು. ಆದ್ದರಿಂದ ಅವರ ಆರೋಗ್ಯದ ಮೇಲೆ ಪರಿಣಾಮವಾಯಿತು. ಭಗವಾನ್ ಆದಿನಾಥರಿಗೆ ಅವರು ಸಹಾಯಕ್ಕಾಗಿ ಕೇಳಿದಾಗ ಭಗವಾನ್ ಆದಿನಾಥರು ಬೆಂಕಿಯಲ್ಲಿ ಆಹಾರವನ್ನು ಹೇಗೆ ಬೇಯಿಸೋದು ಎಂದು ಹೇಳಿಕೊಟ್ಟರು. ಅವರು ಹಸಿ ಮಸಿ, ಕೃಷಿ, ವಾಣಿಜ್ಯ, ಶಿಲ್ಪ ಇನ್ನು ಮುಂತಾದ ಬದುಕಲು ದಾರಿ ಮತ್ತು ಮಾರ್ಗವನ್ನು ತೋರಿಸಿದರು. ಆದ್ದರಿಂದ ಇವರನ್ನು ಆದಿಬ್ರಹ್ಮ ಎಂದು ಕೂಡ ಕರೆಯಲಾಗುತ್ತದೆ. ಇವರಿಗೆ ಯಾವಾಗ ತನ್ನ ಮರಣವು ಸಮೀಪಿಸಿದೆ ಎಂದು ಅರಿಯುತ್ತಾರೋ ಅವರು ಅಸ್ತಪದಿ ಪರ್ವತಕ್ಕೆ ಹೋಗುತ್ತಾರೆ. ಅಸ್ತಪದಿ ಪರ್ವತ ಎಂದರೆ ಕೈಲಾಸ ಪರ್ವತ ಎಂದರ್ಥ. ಅಲ್ಲಿ 6 ದಿನಗಳ ಕಾಲ ನೀರಿಲ್ಲದೆ ಉಪವಾಸವನ್ನು ನೆರವೇರಿಸಿದರು. ನಂತರ ಅವರು ನಿರ್ವಾಣವನ್ನು ಹೊಂದಿದರು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಭಗವಾನ್ ಆದಿನಾಥಕ್ಕೆ ಜೈ.